ಜೈ ಆಂಜನೇಯ. ಬಿಗ್ ಬಾಸ್ ಪ್ಯಾಲೇಸ್ ರೆಸಾರ್ಟಲ್ಲಿ ಏನು ಟಾಸ್ಕ್ ಕೊಟ್ಟಿದ್ದಾರೆ, ಯಾರಿಗೆ ಎಷ್ಟು ಪಾಯಿಂಟ್ ಸಿಗುತ್ತೆ, ಕ್ಯಾಪ್ಟನ್ಸಿಗೆ ಯಾರು ಸೆಲೆಕ್ಟ್ ಆಗ್ತಾರೆ ಆ್ಯಂಡ್ ಈ ವಾರ ಯಾರು ಎಲಿಮಿನೇಷನ್ ಆಗ್ತಾರೆ ಅಂತ ನೋಡೋಣ. ಬಿಗ್ ಬಾಸ್ ಪ್ಯಾಲೇಸ್ಗೆ ಬಂದಿರೋ ಗೆಸ್ಟ್ ರೆಸಾರ್ಟ್ ಸ್ಟಾಫ್ಗೆ ಒಂದು ಟಾಸ್ಕ್ ಕೊಡ್ತಾರೆ. ಎಂಟರ್ಟೈನ್ ಮಾಡಿದರೆ ಅಷ್ಟೇ ಪಾಯಿಂಟ್ಸ್ ಕೊಡೋದು ಅಂತ ಕಂಡೀಷನ್ ಹಾಕ್ತಾರೆ. ಅಶ್ವಿನಿ, ಜಾಹ್ನವಿ ಆ್ಯಂಡ್ ಸ್ಪಂದನ ಹಳ್ಳಿಕಟ್ಟೆ ಪಂಚಾಯ್ತಿ ಥರ ಎಂಟರ್ಟೈನ್ ಮಾಡ್ತಾರೆ. ಗಿಲ್ಲಿ ನಟ ಮುಂಗಾರು ಮಳೆ ಫಿಲಮ್ ಡೈಲಾಗ್ ಥರ ಕ್ಯಾಪ್ಟನ್ಸಿ ಬಗ್ಗೆ ಗೆಸ್ಟ್ಗೆ ರೋಸ್ಟ್ ಮಾಡಲ್ಲ ಅಂತ ಹೇಳ್ತಾರೆ. ಇದೇ ಥರ ಎಲ್ಲ ಕಂಟೆಸ್ಟೆಂಟ್ ಬಂದು ಎಂಟರ್ಟೈನ್ ಮಾಡ್ತಾರೆ. ಈ ಟಾಸ್ಕ್ ಆದಮೇಲೆ ಗೆಸ್ಟ್ ಮ್ಯಾನೇಜರ್ ಅಭಿಷೇಕ್ಗೆ ಪಾಯಿಂಟ್ಸ್ ಕೊಡ್ತಾರೆ. ರಘು, ಧನುಷ್ ಆ್ಯಂಡ್ ಸೂರಜ್ಗೆ ಒನ್ ಫಿಫ್ಟಿ ಪಾಯಿಂಟ್ ಸಿಗುತ್ತೆ. ಮಾಳು ಆ್ಯಂಡ್ ಜಾಹ್ನವಿಗೆ ಒನ್ ಟ್ವೆಂಟಿ ಪಾಯಿಂಟ್ ಸಿಗುತ್ತೆ. ಸ್ಪಂದನಾಗೆ ಹಂಡ್ರೆಡ್ ಪಾಯಿಂಟ್ ಸಿಗುತ್ತೆ. ರಕ್ಷಿತಾಗೆ ಫಿಫ್ಟಿ ಪಾಯಿಂಟ್ ಸಿಗುತ್ತೆ. ಕಾವ್ಯಶೈವ, ಗಿಲ್ಲಿ ನಟ ಆ್ಯಂಡ್ ಧ್ರುವಂತ್ಗೆ ಟ್ವೆಂಟಿ ಪಾಯಿಂಟ್ ಸಿಗುತ್ತೆ. ಕ್ಯಾಪ್ಟನ್ಸಿಗೆ ಯಾರು ಸೆಲೆಕ್ಟ್ ಆಗ್ತಾರೆ ಅಂತ ನೋಡೋದಾದ್ರೆ, ಬಿಗ್ ಬಾಸ್ ಪ್ಯಾಲೇಸ್ಗೆ ಬಂದಿರೋ ಗೆಸ್ಟ್ ವಾಪಸ್ ಹೋಗುವಾಗ ಟೋಟಲ್ ಆಗಿ ಎಷ್ಟು ಪಾಯಿಂಟ್ಸ್ ಕೊಡ್ತಾರೆ, ಅವ್ರು ಕೊಟ್ಟಿರೋ ಪಾಯಿಂಟ್ಸ್ ಅಲ್ಲಿ ಅಭಿಷೇಕ್ ಯಾರಿಗೆ ಎಷ್ಟು ಕೊಡ್ತಾರೋ ಅದರಲ್ಲಿ ಯಾರಿಗೆ ಹೈಯೆಸ್ಟ್ ಸಿಗುತ್ತೋ ಅವರಲ್ಲಿ ಟಾಪ್ ಫೈವ್ ಕಂಟೆಸ್ಟೆಂಟ್ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಸೆಲೆಕ್ಟ್ ಆಗ್ತಾರೆ. ಇಷ್ಟು ದಿನ ಗಿಲ್ಲಿ ನಟ ಹರ್ಟ್ ಆಗೋ ತರ, ಟೀಸ್ ಮಾಡೋ ತರ ಕಾಮಿಡಿ ಮಾಡ್ತಾನೆ ಅಂತ ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ ಹೇಳೋರು. ಬಟ್ ಬಿಗ್ ಬಾಸ್ ಪ್ಯಾಲೇಸ್ಗೆ ಬಂದಿರೋ ಸೀಸನ್ ಲೆವೆನ್ ಕಂಟೆಸ್ಟೆಂಟ್ಗೆ ಗಿಲ್ಲಿ ನಟ ಕೊಡ್ತಿರೋ ಕೌಂಟರ್ ನೋಡಿ ಆಡಿಯನ್ಸ್ಗೂ ಬೇಜಾರಾಗಿದೆ. ಇದರಿಂದ ಬಿಗ್ ಬಾಸ್ ಕೂಡ ಗಿಲ್ಲಿ ನಟಗೆ ವಾರ್ನ್ ಮಾಡ್ತಿದ್ದಾರೆ. ಒಂದಂತೂ ಕನ್ಫರ್ಮ್ ಆಗಿದೆ, ಈ ವಾರ ಕಿಚ್ಚನ ಪಂಚಾಯ್ತಿಲಿ ಕಿಚ್ಚನ ಖಡಕ್ ಕ್ಲಾಸ್ ಇರೋದು ಗಿಲ್ಲಿ ನಟಗೆ. ಈ ವಾರ ಯಾರು ಎಲಿಮಿನೇಷನ್ ಆಗ್ಬೋದು ಅಂತ ಪ್ರೆಡಿಕ್ಟ್ ಮಾಡೋದಾದ್ರೆ ಮಾಳು, ಧ್ರುವಂತ್ ಅಂಡ್ ಜಾಹ್ನವಿ ಇವರಲ್ಲಿ ಒಬ್ರು ಅಂತಾನೆ ಹೇಳ್ಬೋದು. ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಕಮೆಂಟ್ ಮಾಡಿ. ಇದೇ ತರದ ರಿವ್ಯೂಸ್ಗೆ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.